ಅಲ್ಲ, ಇಟ್ಟು ಹೊತ್ತಾಯ್ತು, ಇನ್ನ ಬರಕ್ಕೆ ತಯಾರಿಲ್ಲಲ್ಲ. ಅಲ್ಲ, ನಿನ್ನೆನೂ ಲೇಟಾಗಿ ಬಂದ್ರು, ಇವತ್ತು ಲೇಟಾಗಿ ಬಂದ್ರು. ಮೊನ್ನೆ ಅಂತೂ ಏನೋ ಕೆಲಸ ಐತಿ ಆಫೀಸ್ನಾಗ, ಭಾಳ ಕೆಲಸ ಐತಿ ಅಂತಂದು ಅಲ್ಲೇ ಉಳ್ಕೊಂಡ್ರು. ಏನಿದು? ಅಲ್ಲ, ಅಟ್ಟು ಕೆಲಸ ಇರ್ತೈತೇನ? ತಿರುಗ್ ಕತ್ಲಾಗಕತ್ತೈತಿ, ಇನ್ನ ಬರಕ್ ತಯಾರಿರ್ಲಿಲ್ಲ. ಏನಿದು ಹಿಂಗ್ಯಾಕ್ ಆಗತೈತಿ? ನಾ ಯಾರಂತ ನೋಡಾಕತ್ತೀರೇನ್ರಿ? ನಾನ ನಿಂಗವನ್ ಮಗಳು ಸ್ವಾತಿ. ನನ್ನ ಒಂದ್ ತಿಂಗಳ ಆದ್ಮೇಲೆ ನಾನು ಇದನ್ನ ಸ್ಟೋರಿ ತಗೊಳಕತ್ತೀನಿ. ಮದುವೆ ಆದ ಒಂದ್ ತಿಂಗಳ ನಂತರ ಇದು. ಆ ಮದುವೆ ಆದ್ಮೇಲೆ ಇನ್ನು ಮುಂದೆ ಏನೇನ್ ಆಗ್ತೈತಿ, ಇದನ್ನು ಚಲೋ ಐತಿ ಸ್ಟೋರಿನೂ ನಂದು, ನೋಡ್ರಿ, ಸಪೋರ್ಟ್ ಮಾಡ್ರಿ. ನಿಂಗವನ್ ಮಗಳಾಗಿರ್ತೀನಿ ನಾನು. ಇದು ಏನಂದ್ರ, ನಾನು ನನ್ನ ಗಂಡನ ಮನೆಯಲ್ಲಿ ಬಾಂಬೆದಾಗಿ ಇರುವಂತ ಸನ್ನಿವೇಶ ಇದು. ಇಷ್ಟೊತ್ತ ಎಂತ ಕೆಲಸ ಮಾಡ್ತಾರಂತಿನ್ನ ಇವ್ರು. ಆಜು ಬಾಜು ಮನೆಯಾಗಿನವ್ರು ಸುದಕ ಬಂದ್ರ ಡ್ಯೂಟಿ ಮುಗ್ಸೋದು. ಇವ್ರು ನೋಡಿದ್ರ ಮುಂಜಾನೆ ಏಳಕ್ಕೆ ಚಾಲೂ ಆಗೈತಿ. ಏಳರಿಂದ ಅಂದ್ರು ಹತ್ತು ತಾಸು, ಹತ್ತು ತಾಸು ಲೆಕ್ಕ ಇಂಜಿನಿಯರ್ಗಳು ದುಡಿತಾರ. ಮತ್ತೆ ಇನ್ನತನ ಬರಾಕ್ತಾ ಇರ್ಲಿಲ್ಲ. ಏಳಕ್ಕೆ ಹಿಡಿದ್ರು ಆ ಐದ್ ಆರ್ ಅನ್ನೋದಾಗೆ ಮುಗಿತೈತಿ, ಹೆಚ್ಚು ಕಮ್ಮಿ ಆದ್ರೂ ಮನಿಗ್ ಬರೋದ್ರಾಗೆ ಒಂದ್ ತಾಸ್ ಹಿಡಿ. ಮತ್ ಇನ್ನತನ ಬರಾಕ್ತಾ ಇರ್ಲಿಲ್ಲ. ಈಕೆ ಯಾಕೆ ಹೊರಗೆ ಹೋಗಿ ನಿಂತಾಳ? ಅಲ್ಲಿ ಯಾರು ನೋಡ್ಕೊತ ನಿಂತಾಳ ಏನ? ಸ್ವಾತಿ, ಏ ಸ್ವಾತಿ, ಅತ್ತಿರಿ ಏನ್ರಿ ಅಲ್ಲೇ ನೋಡ್ಕೊತ ನಿಂತಿ? ಸಂಜೆ ಆಗೈತಿ, ಕೈಕಾಲ್ ಮುಖ ತಕ್ಕೊಂಡು ನೀರ್ ಹೊಡೆದು ದೀಪ ಹಚ್ಚಿಬಿಟ್ಟು ಅಲ್ಲೇ ನೋಡ್ಕೊತ ನಿಂತಿ. ಅಲ್ಲೇ ನೋಡ್ಕೊತ ನಿಂತಿಲ್ರಿ ಇವ್ರು, ಆರಾದ್ರೂ ಇನ್ನ ಬರಾಕ್ ತಯಾರಿಲ್ರಿ ಮನಿಗೆ. ಅದಕ್ಕ ಯಾಕ ಲೇಟ್ ಆಯ್ತಲ್ಲ, ಅದಕ್ಕ ನೋಡ್ಕೊತ ನಿಂತಿದ್ದೆ. ಅಯ್ಯ ಹೋಗ್ ಹೋಗ್, ಹೊರಗ್ ದುಡಿ ಗಂಡ್ಸ, ಏನಾರ ಕೆಲಸ ಬಗ್ಸಿ ಏನಾರ ಇರ್ತಾವು, ಏನ್ ಖಾಲಿ ಕೂತಿರ್ತಾನ ನಮ್ಗತಿ? ಹಾ, ಹೊರಗೆ ಏನಾರ ನೂರ ಎಂಟು ಕೆಲಸ ಇರ್ತಾವು ಆಫೀಸ್ದಾಗ, ಅದು ಇದು ಇರ್ತಾವು, ಎಲ್ಲಾನು ಹೇಳಕ್ ಆಕೈತೇನ? ಹೋಗ್ ಬರ್ತಾನ, ಒಂದಿಟ್ ಚಾ ಮಾಡ್ಕೊಂಬ ಹೋಗು. ಕೆಲಸ ಏನ್ ದಿನ ಇರ್ತಾವನ್ರಿ, ದಿನ ಇಷ್ಟ ಲೇಟ್ ಆಗಿ ಬರತ್ತಾರ. ನಾನು ಈಗ ಮದ್ವೆ ಆಗಿ ಬಂದೆ ಒಂದ್ ತಿಂಗಳಾಯ್ತು ನೋಡಾಕತ್ತೀನಿ. ಒಂದೊಂದ್ ಸರ್ತಿ ಅಂತರೂ ಏನ ಕೆಲಸ ಜಾಸ್ತಿ ಐತಂದು ಇಲ್ಲೇ ಇರ್ತೀನಿ ಆಫೀಸ್ದಾಗ ತಂದ್ ಅಲ್ಲೇ ಉಳ್ಕೊಂಡಿರ್ತಾರೆ. ಏನು ಗೊತ್ತಾಗಲ್ಲಾಗೈತಿ. ಹ್ಮ್, ಅವ ಏನ ಸಣ್ಣ ಪುಟ್ಟ ಕೆಲಸದಾಗಿಲ್ಲ, ಇಂಜಿನಿಯರ್ ಅದ ನಾವ್, ಇಂಜಿನಿಯರ್ ಗೊತ್ತನ? ಇಂಜಿನಿಯರ್ ಅಂದ್ರ ನೂರ ಎಂಟು ಕೆಲಸ ಇರ್ತಾವ ಅವನಿಗೆ. ಏನ ಖಾಲಿ ಪುಕ್ಷಟ್ಲೆ ಹಂಗ ಕೊಡ್ತಾರ ಪಗಾರ, ದುಡ್ಕೋತಾರ ಅವ್ರ ಹಂಗ. ಮತ್ತ ಅದು ದೊಡ್ಡ ಸಿಟ್ಯಾಗ ನೌಕರಿ ಮಾಡಕತ್ತಾನವ. ನಿನ್ಗೇನ್ ಗೊತ್ತಾಕೈತಿ? ದೀಪ ಹಚ್ಚೇ ಇಲ್ಲ, ದೀಪ ಹಚ್ಚಿಲ್ಲ ಅಂದ್ರೆ ಹಚ್ಚಿ ಚಾಕಿಡು ಹೋಗ್. ನೀರ್ ಹೊಡ್ ದೀಪ ಹಚ್ಚಿ ನಡ್ರಿ ಹಂಗಾದ್ರ ಹೋಗಿ ಚಾಕಿಡು ಹೋಗ್. ಮಾವರು ಬರ್ಲಿಂದ್ರಿ ವಾಕಿಂಗ್ ದಿಂದ ಇಬ್ರಿಗೆ ಕೂಡ ಇಟ್ಬಿಡ್ತೀನಿ. ನೀ ಇಡು ಹೋಗು, ಅದು ಕುದಿದ್ರಾಗೆ ಬರ್ತಾನ ನಿಮ್ಮ ಮಾವ, ಕೊಟ್ರು ಕೂಡ ಕುಡಿಯಾಕ ಬರ್ತೈತಿ. ನೀ ಏನ್ ಚಾ ಕುಡಿತೇನ ಒಲ್ಲೆ? ಆ ಕುಡಿತೀನ್ರಿ. ಯಾಕ್ರಿ? ಯಾಕಿಲ್ಲ ಕೇಳ್ದೆ, ಹೋಗಿ ಇಡು ಹೋಗ್. ಏನ್ ಕೇಳಿದ್ರು ತಪ್ಪ, ಏನ್ ಮಾಡಿದ್ರು ತಪ್ಪ. ನಮ್ಮವ್ವ ನಾ ನಮ್ಮ ಮನ್ಯಾಗ ಇದ್ದಾಗ ಕುತ್ತಲ್ಲೇ ಕುತ್ತಲ್ಲೇ ಎಲ್ಲಾ ತಂದ್ ಕೊಡ್ತಿದ್ಲು. ನಾ ಇಲ್ಲಿ ಎಲ್ಲಾರ್ಗಿ ಮಾಡ್ಬೇಕು. ಮದುವೆಗೆ ಒಂದ್ ತಿಂಗಳಾಯ್ತು ತಿರುಗಿ, ಒಂದಿನ ಎಲ್ಲಿ ಹೊರಗ್ ಕರ್ಕೊಂಡ್ ಹೋಗಿಲ್ವ ನನ್ನ ಗಂಡ. ಅಲ್ಲ, ಹೊಸದಾಗಿ ಮದ್ವೆ ಆದವರು ಎಷ್ಟ್ ಅಡ್ಡಾಡುದು ಮಾಡುದು, ಹೊರಗ್ ತಿರ್ಗಾಡುದು ಹಂಗ ಹಿಂಗ ಕೆಟ್ಟ ಮಾಡ್ತಾರ. ಒಂದಿನನು ನೆಟ್ಟಗ್ ನನ್ ಜೊತೆ ಚಂದ ಕೂತ್ ಒಂದ್ ಅರ್ಧ ತಾಸ್ ಗಟ್ಲೆ ಒಂದ್ ದಿನ ಮಾತಾಡಿಲ್ಲ ನೋಡು.
ಏನನ್ನ ಗೊತ್ತಾಗಿಲ್ಲಗೈತಿ, ಲೆಕ್ಕ ಬರೀ ಬಗೆಹರಿಯಲಾಗೈತಿ. ಬಿಟ್ರ ಹಂಗೆ ಅದನ್ನ ಇದನ್ನ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳೇ ಕೇಳ್ತಾ. ತಂದೆ ಇಟ್ಟಿರ್ತೈತಿ, ಅಟ್ ಮಾಡ್ಬೇಕು. ಮನ್ಯಾಗ ಮಾಡೋದಿರ್ತೈತಿ, ತಿನ್ನೋದಿರ್ತೈತಿ, ಕುಂದ್ರದಿರ್ತೈತಿ. ಮನ್ಯಾಗಿಂದ ಎಲ್ಲ ಕಾರ್ಬಾರ ಮಾಡಕ್ ಹೋಕ್ಕ. ಬಂದ್ರೇನ ಬೇಷ್ ಆಯ್ತು ಬರ್ರಿ. ನೀವು ಅದ ಈಗ ಬರ್ತೀರಿ, ಚಾ ಕುಡೋತ್ ಹೇಳಿದ್ದೆ, ಬರ್ಕುಂದ್ರಿ ಬರ್ರಿ ಚಾ ಕುಡಿಯತ್ರಿ.
ಪ್ರಶಾಂತಿನ ಬಂದಿಲ್ಲನ? ಯಾಕ ಲೇಟ್ ಮಾಡ್ಯಾನಲ್ಲ?
ನೀವು ಅದೇ ಕೇಳಾಕತ್ತೀರಲ್ಲ ಪ್ರಶ್ನೆ. ಸಸಿ ಒಬ್ಬಾಕಿ ಇಲ್ಲಿ ಬಂದು ಕೇಳಿ ಹೋಗ್ಯಾಳ, ಈಗ ನೀವೊಬ್ರು ಕಡಿಮೆ ಇದ್ರಿ. ಹೊರಗ್ ದುಡಿ ಹುಡುಗ, ಮತ್ತೆ ಏನ್ರ ಹೆಚ್ಚ ಕಮ್ಮಿ ಕೆಲಸ ಅವು ಇವು ಏನಾರ ಇರ್ತಾವು, ಬರ್ತಾನ್ ಬಿಡ್ರಿ. ಸ್ವಾತಿ ಸ್ವಾತಿ ಚಾ ತಗೊಂಬರ್ವಾ? ಮಾವರ ಚಾ ತಗೋರಿ.
ಹ್ಮ್ ಚಲೋ ಆಯ್ತು ಬಿಡುವ. ನಾನು ವಾರ ವಾಕಿಂಗ್ ಹೋಗಿ ಬಂದಿದ್ಯಾ, ತನ್ನ ತನಾಗ ತಂಡ್ ಹಿಡಿದಿತ್ತು, ಚಲೋ ಆಯ್ತು.
ತಗೋರಿ ಅತ್ತಿರಿ. ಹ್ಮ್ ತಾ ಹ್ಯಾಂಗ್ ಮಾಡಿವ ಚಾ? ಅಯ್ಯ ಹ್ಯಾಂಗ್ ಮಾಡೀನಿ ಅಂದ್ರೆ ಹೆಂಗ್ರಿ? ತಿರುಗಿ ತಿಂಗಳಾಯ್ತು ಮದ್ವೆ ಆಗಿ ಬಂದು, ತಿಂಗಳ ಅಂಗಟ್ಲೆ ಆಯ್ತು ನಾನೇ ಚಾ ಮಾಡ್ಕೊಡತ್ತೀನಿ, ಮತ್ತೆ ಹ್ಯಾಂಗ್ ಮಾಡಿವಿ ಅಂತ ಕೇಳ್ತಿರಲ್ಲ. ಅಯ್ಯ ಸುಮ್ಮ ಮಾತಿಗೆ ಸಜ್ಜಿ ಕೇಳ್ದೆ ಬಿಡು, ಅದಕ್ಕೆ ಯಾಕೆ ಹಂಗ್ ಮಾಡ್ತೀನಿ. ಚಾ ಅಂತ ಪರಿ ಚಲೋ ಆಗಿಲ್ಲ ನೋಡ್ರಿ, ನೀರ್ ರೆಡಿ. ಏನ್ ಚಾ ಮಾಡ್ತಾಳ ಏನ್ ಸುದ್ದಿ, ಇವ್ರ ಮನ್ಯಾಗ ಏನ್ ಹಂಗ ಮಾಡ್ತಿದ್ರೇನ ಹಂಗ ಮಾಡ್ಯಾ. ಹ್ಮ್ ಹೌದ್ ಹೌದ್ರಿ, ಇರು ಈ ಹಾಲ್ ಇರ್ತಾವು ದೊಡ್ಡದು. ಒಂದ್ ತಿಂಗಳಾಯ್ತು ನಾನು ಬಂದ್ ನೋಡಾಕತ್ತೀನಿ. ಮಗ ಇಂಜಿನಿಯರ್ ಹಂಗದಾನ ಅಂತ ಹೇಳ್ತಾರ. ಮತ್ ಚಾ ನೀ ಹಾಲ್ ಹಾಕತ್ರಿ ಅಟ್ ಹಾಕ್ಬೇಡ ಇಟ್ ಹಾಕ್ಬೇಡ ಅದ್ ನಾಟಕ ಮಾಡೋದು. ಮತ್ ಚಾ ಚಲೋ ಆಗಿಲ್ಲ ಮ್ಯಾಲ. ತಮಗ್ ಬೇಕಾದ್ರ ಮಾಡ್ಕೊಂಡ್ ಕುಡಿಬೇಕು, ನಾ ಚಲೋ ಮಾಡೋದಿಲ್ಲ ಅಂದ್ರ.
ಏ ಚಲೋ ಆಗಿತ್ತಲ್ಲ ಚಾ, ಸುಮ್ನೆ ಹೇಳುದನ?
ಹ್ಮ್ ಸಸಿ ಹ್ಯಾಂಗ್ ಮಾಡಿದ್ರು ಚಲೋ ನಿಮಗ. ನಾ ಇಟ್ಟು ದಿನ ಎಲ್ಲಾ ಮಾಡ್ಕೊಟ್ರು ನಿಮಗ ಕಣ್ಣ ಕಾಣ್ಲಿಲ್ಲ. ಈಗ ಸಸಿ ಒಂದ್ ಚಾ ಮಾಡ್ಕೊಟ್ರ ಅಂದ್ರೆ ಎಷ್ಟ್ ಸಿಟ್ಟು ಬರ್ತೈತಿ ನೋಡಿ ನಿಮಗ. ಏನ್ ಮಾಡತ್ತೀವ ಶಿಲ್ಪ? ಏನಾರ ಬೇಕನ್ನ ತಿನ್ನಾಕ ತಂದ್ಕೊಡ್ಲ್ಯಾ? ಇಲ್ಲವ ಏನು ಬೇಡ, ಕುಂದರ್ ಬಾ. ನಿಮ್ ನಾದ್ನಿದು ಕುಬಸಾಗಿ ತಿಂಗಳ ಆಯ್ತ್ ನೋಡು. ಎಷ್ಟ್ ಜಲ್ದಿ ಹಾ ಅನ್ನೋದ್ರ ಐದ್ ತಿಂಗಳಾಗೈತಿ. ಮನ್ ಮೊನ್ನೆ ಆದಂಗ ಆಯ್ತ್ ನೋಡು. ಮತ್ತೀಗ ನಿನಗ್ ತಿರುಗಿ ಒಂಬತ್ತರಾಗ ಬಿದ್ದೈತಿ. ಒಂಬತ್ತು ಮುಗ್ದು ಈಗ ಮತ್ತ ಯಾವಾಗ ಏನಾಕೈತಿ ಹೇಳಕ್ ಬರುದಿಲ್ಲ. ಹಂಗೇನ್ರ ಆಯ್ತಂದ್ರ ಹೇಳುತ್ತಾ ಏನ ಗೊತ್ತಾಗಲ್ಲ ನಿಮಗ, ಮೊದ್ಲೇದಿರ್ತೈತಿ. ಹೌದನ್ರಿ, ತಿಂಗಳಾಯ್ತಾ ಇಟ್ ಜಲ್ದಿ? ಅಲ್ಲ ಮನ್ ಮೊನ್ನೆ ಆದಂಗ ಆಗೈತ್ ನೋಡು. ಏನ್ ದಿನ ಹೋಗುದ ಗೊತ್ತಾಗುದಿಲ್ವಾ? ಹ್ಮ್ ಈಗ ಆಕಿಗೂ ಈಗ ಎಂಟುವರೆ ತಿಂಗಳು ಇರ್ಬೇಕು. ಈಗ ಆಕಿಗೂ ಏಳರಾಗೆ ಆಗೈತಿ. ಈಗ ಒಂದೊಂದು ತಿಂಗಳ ಆಯ್ತ್ ನೋಡು. ದಿನ ಹೋಗುದ ಗೊತ್ತಾಗುದಿಲ್ಲ, ಹಂಗ ಅನ್ನೋದ ಗೊತ್ತಾಗುದಿಲ್ಲ ನೋಡುವ. ಹಾ ದಿನ ಹಂಗ ಹೋಗಿ ಹೊಕ್ಕ ಹೋಗಿ ಹೊಕ್ಕವು ನೋಡಿ. ಎಷ್ಟ್ ಜಲ್ದಿ ಒಂದ್ ತಿಂಗಳಾಗೈತಿ. ನೀ ಆಕಿ ನಿಮ್ ಊರಾಗಿನಕ್ಕಿ ಸುನಂದ ಫೋನ್ ಹಚ್ಚಿದ್ಲವ, ಏನ್ರಿ ಒಂಬತ್ ಮುಗ್ದು ಮತ್ತ ಹ್ಯಾಂಗ ಮತ್ತೇನ್ ಹೆರ್ಗಿ ನೋವ ಏನಾರ ಇದಾಗ್ಯಾವನ ಗೊತ್ತಾಗೋದಿಲ್ಲ, ಪಾಪ ಕೇಳ್ರಿ. ನನಗೂ ಡೆಲಿವರಿ ಆಗಿದ್ದು ಗೊತ್ತಾಗಿಲ್ಲ, ಬಿಟ್ಟಿದ್ದು ಗೊತ್ತಾಗಿಲ್ಲ. ಅವ್ರ ಅತ್ತಿಯಾರು ಬಾಳ ನಮ್ ಜೊತೆ ಮಾತಾಡುದಿಲ್ಲ, ಹ್ಯಾಂಗ್ರಿ ಅಂತ ಕೇಳಾಕ್ ಹಚ್ಚಿದ್ಲು. ಇಲ್ಲ ಹೇಳ್ರಿ ಏನ ಆಗಿಲ್ಲ ಅಂತಂದೆ. ಆದ್ರ ಹಂಗ ಹೇಳ್ತ ನೋಡ್ರಿ ಫೋನ್ ಹಚ್ಚತ್ತಂದೆ. ಹೌದನ್ಬಿ? ಪಾಪ ಆಕಿ ಅಕ್ಕ ಹಚ್ಚಿ ಬಾಳ ಕಾಳಜಿ ಮಾಡ್ತಾ. ಕರೆನೆ ಅಲ್ಲಿ ಊರಾಗಿದ್ದಾಗೂ ನನಗ್ ಬಾಳ ಕಾಳಜಿ ಮಾಡ್ತಿದ್ಲು. ಕರೆನೆ ಇಲ್ಲಿ ಬಂದ್ರು ಫೋನ್ ಹಚ್ಚ ಹಚ್ಚಿ ಕೇಳ್ತಾ ನೋಡಿನ, ನಾನೇ ಜಾಸ್ತಿ ಹಚ್ಚುದಿಲ್ಲ, ಸುಸ್ತಾಗ್ತಿರ್ತೈತೆ ಹಂಗಿರ್ತೈತೆ ಅಂತ ಮಕ್ಕೊಂಡಿರ್ತೀನಿ. ಆದ್ರೂ ಪಾಪಕ್ಕಿ ಮೇಲೆ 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 ಹಚ್ಚಿ ಕೇಳ್ತಾ ನೋಡು ಎಟ್ಟಿದ್ದದ. ಶೇಖರುನು ಹಚ್ಚಿದ್ನವ, ಏನ ಸಣ್ಣದೊಂದು ಮೊಬೈಲ್ ಫೋನ್ ತಗೊಂಡನತ್ತ, ಮಾತಾಡಕ ಮಾಡಾಕ ಬರ್ತೈತಿ, ಲ್ಯಾಂಡ್ ಫೋನ್ಗೆ ಬಾಳ ಹೇಳಿದ್ರಿ, ಮತ್ತ ಅದನ್ನ ಯಾವಾಗರೆ ತಗೊಳಕ್ ಬರ್ತೈತಿ. ಈಗ ಒಂದ್ ಸಣ್ಣದೊಂದು ಆ ಇದು ಮೊಬೈಲ್ ತಗೊಂಡಾನತ್ತ, ಫೋನ್ ಹಚ್ಚಿ ಮಾತಾಡಕ ಮಾಡಕ್ ಬರ್ತೈತಿ, ಆ ಬರ್ ಬರ್ತೀನ್ರಿ ನಾನು ಅತ್ತೀರ ತಂದ. ಹೌದನ ಬೇ, ನಂಬರ್ ಕೊಟ್ಟಾರನ ಬರ್ಕೊಂಡಿ? ನಂಬರ ನನಗೇನ್ ಗೊತ್ತಾಗಬೇಕವಾ, ನಿಮ್ ತಂಗಿದ್ಲಲ್ಲ ಸ್ನೇಹ, ಆಕಿನ ಕಡೆ ಬರ್ಸಿನಿ. ಅಲ್ಲಿ ಬುಕ್ನಾಗ ಬರ್ಸಿಟ್ಟಿನಿ ನೋಡ್, ಅಲ್ಲಿ ಲ್ಯಾಂಡ್ ಫೋನ್ ಬಾಜು ಐತಿ, ಅಲ್ಲಿ ಬರ್ಸಿಟ್ಟಿನಿ ನೋಡ್. ಬೇಕಾದ್ರೆ ನಿಂಗ ಬೇಕಾದ್ರ ಅದ್ರಾಗೆ ಇರ್ತೈತಿ, ಹಚ್ಚದ್ ಹಚ್ಚಿದ್ರ ಹಚ್ಚತ್ಪ. ಹ್ಮ್ ಹ್ಮ್ ಆಯ್ತ ಬೇ. ಒಂದಿಷ್ಟ್ ನೀರ್ ತುಂಬಾ ಬೇ ಕುಡಿಯಾಕ. ಹ್ಮ್ ಹ್ಮ್ ಆಯ್ತಾ, ತೊಗೊಂಬರ್ತೀನಿ ನೀರ್. ಹೇಳವ ನೀರ್ ಕುಡಿ ಹೇಳ, ಮಕ್ಕೊಂದಲ್ಲೇ ಕುಡಿಬಾರ್ದು, ಎದ್ದು ಕುಡಿ. ಮಧ್ಯಾಹ್ನ ಗುಳಿಗೆ ಚಂದಾಗೆ ನೆನಪ್ಲೆ ತಗೊಂಡಿಲ್ಲ, ತಗೊಳ್ ಪರ್ವ ಒಂದು ಬಿಡ್ಬೇಡ. ಮತ್ ನಿಮ್ಮಪ್ಪ ದಿನ ಕೇಳ್ತಾನ ಗುಳಿಗೆ ತಗೊಂಡಾಳ ಇಲ್ಲ, ಮುಂಜಾನೆ ರಾತ್ರಿ ಮತ್ತ ಮಧ್ಯಾಹ್ನದ ತಗೊಂಡಾಳ ಇಲ್ಲ, ಆಕಿ ನೆನಪ್ ಹಾರಿದ್ರು ನೀ ಬಿಡಾಕ್ ಹೋಗ್ಬೇಡ, ನೆನಪ್ ಮಾಡಿ ಆಕಿಗೆ ಕೊಡು ಗುಳಿಗೆ ಅಂತ ಹೇಳಣ. ನೀ ಬಿಟ್ರ ಮತ್ ನಿಮ್ಮಪ್ಪ ನನಗ್ ಬೈತಾನವ. ತಗೊಂಡಿನ್ ಬೇ, ನೆನಪ್ಲೆ ತಗೊಂಡಿನ್. ಈಗ ರಾತ್ರಿ ಒಂದಿಟ್ಟದಾವು, ಅವಂದಿಟ್ಟು ತಗೋಬೇಕು. ಒಂದೊಂದ್ಸರಿ ನೆನಪೇ ಹಾರುದಿಲ್ವಾ, ನೆನಪೇ ಆಗುದಿಲ್ಲ ನನಗೂ, ನೆನಪ್ ಹಾರ್ಬಿಡ್ತೀನಿ. ನಾನ್ ಹೇಳೋದಿಲ್ಲ ಬಿಡು ಅಪ್ಪನ್ ಮುಂದೆ. ಅಲ್ವಾ ನೀ ಹೇಳ್ತಿ ನೆನಪ್ ಹಾರ್ತಿತ್ತು ಒಂದೊಂದ್ಸರಿ, ನಾ ಏನ್ ಹೇಳೋದಿಲ್ಲ ಬಿಡು ಅಪ್ಪನ್ ಮುಂದೆ ತಂದ. ಅಪ್ಪನ್ ಮುಂದೆ ಹೇಳೋದು ಬ್ಯಾರೆ ಅದು, ಅದ್ರ ತಗೊಳೋದು ಚಲೋನೇ ಅಲ್ಲ ಅನ್ವಾ. ನೆನಪ್ ಹಾರಕ್ ಹೋಗ್ಬೇಡ, ತಗೋ, ನಾನು ನೆನಪ್ ಮಾಡ್ತೀನಿ. ನಿಮ್ಮಪ್ಪ ಹೇಳೋದೇನ ಕೆಟ್ಟದಕ್ಕಲ್ಲ, ಚಲೋನೆ. ಅವು ಡಾಕ್ಟ್ರಿ ಅದು ಕೊಟ್ಟಿರ್ತಾರ ಗುಳಿಗಿ, ಚಂದಾಗಿ ತಗೊಳ್ಳಿ, ಮಗು ಬೆಳವಣಿಗೆ ಆಗ್ಲಿ, ನಿನ್ನ ಆರೋಗ್ಯನು ಚಲೋ ಇರ್ಲಿ ಅಂತ ಕೊಟ್ಟಿರ್ತಾರ, ತಗೋ. ಇಟ್ಟು ಬರ್ತೀನಿ ನಿಂದ್ರ ಇದನ್ನ. ಯವ್ವಾ ಅಕ್ಕ ಹೊಟ್ಟೆ ಬ್ಯಾನ್ ಆಗತೈತಿ, ಯಾಕೆ ನಮ್ಮ ಕೈ ಕಾಲೆಲ್ಲ ಹರ್ದಂಗ ಆತ ಒಮ್ಮಿದೊಮ್ಮಿಲ್ಕೆ. ಹೊಟ್ಟೆ ಬ್ಯಾನ್ ಆಗತೈತೆ ಯಾಕೆ? ಭಾಳ ತ್ರಾಸ ಆಗತೈತೇನ? ಹಾ, ಹೆರಿಗೆ ನೋವು ಚಾಲು ಅದ ಏನವ? ನಾ ನನಗೂ ಮೊದ್ಲೇದ ನಮ್ಮ ಮನ್ಯಾಗ ನನಗೂ ಕೈ ಕಾಲ ಆಡಲಿಗ್ಯವ. ನಿಂದ್ರ ಇಲ್ಲಿ ಬಾಜುಕಿನವ್ರು ಅದಾರ, ಕರಿತೀನಿ ನಿಂದ್ರ. ನಿಮ್ಮ ಅಪ್ಪನು ಬರೋದ್ ಟೈಮ್ ಆಯ್ತು, ಹೋಗು ನಿಂದ್ರವ. ಯಾಕ ಸಣ್ಣಗೆ ಬ್ಯಾನ್ ಹೇಳಾಕತ್ತಾವ, ಮತ್ತೆ ಎಲ್ಲರೂ ದೊಡ್ಡ ದೊಡ್ಡ ಪೇನ್ ಬಂದಂದ್ರ ನನಗ ಆಗುದಿಲ್ವಾ, ಕರ್ಕೊಂಡ್ ಹೋಗ್ ನನ್ ದವಾಖಾನಿಗೆ. ತಡಿ, ಆ ಹೆದರ್ಕೋಬೇಡ, ತಡಿ ಬರ್ತೀನಿ ತಡಿ, ಕುಂದ್ರ ಒಂದ್ ಐದ್ ನಿಮಿಷ. ಪಾ ದೇವ್ರೇ, ಪಾ ದೇವ್ರೇ, ಇದು ಎಷ್ಟು ಪೇನ್ ಆಗಕತ್ತೈತಿ ಕರೇನೆ. ಎಲ್ಲಾ ತಾಯ್ದರು ಗ್ರೇಟ್, ಇಂಥ ದೊಡ್ಡ ಪೇನ್ ತಡ್ಕೊಂಡು ನಮಗ್ ಜನ್ಮ ಕೊಡ್ತಾರಲ್ಲ, ನಿಜಕ್ಕೂ ಎಲ್ಲಾ ತಾಯಂದ್ರು ಗ್ರೇಟ್ ಕರೇನೆ. ಯಾಕಂದ್ರ ಇದ್ರಾಗ ಸತ್ತು ಹುಟ್ಟಿ ಬದುಕದಂಗ ಆಕೈತಿ. ಈಗ ಸ್ವಲ್ಪ ಇದಾಗೈತಂದ್ರೆ ನಾವು ತಡ್ಕೊಳಕ್ ಆಗಲ್ಲಾಗೈತಿ. ಇನ್ನು ನಮ್ಮ ತಾಯಿ ಎಲ್ಲಾರು ಎಲ್ಲಾ ತಾಯಂದ್ರಿಗೂ ದೊಡ್ಡ ದೊಡ್ಡ ನಮಸ್ಕಾರ. ಏ ಸ್ನೇಹ, ನಿಮ್ಮ ಮಾವ ಫೋನ್ ಹಚ್ಕೊಡ, ಪಟ್ಟನೆ ಹಚ್ಕೊಡು. ನೀ ಯಾಕೆ ಬೇ, ಏನಾಯ್ತು? ಹಚ್ಕೊಡು, ಪಟ್ಟನೆ ಹಚ್ಕೊಡು ಮೊದಲು. ನಿಮ್ಮ ಅಕ್ಕಗೆ ಹೆರಿಗೆ ನೋವು ಚಾಲ ಅನ್ಕಂತಾವು, ಹಚ್ಕೊಡು ಮೊದಲು. ಆಯ್ತಾಯ್ತು, ಹ್ಮ್ ತೋ. ಹಲೋ, ಹಾ ಹಲೋ ಶೇಖರು ಯಪ್ಪ, ನಾನಪ್ಪ ನಿಮ್ಮ ಅತ್ತಿ ಬ ಬೆಳಗಾವದಿಂದ ಮಾತಾಡುದಪ್ಪ.
ಹಾ ಹೇಳ್ರಿ ಅತ್ತಿರ, ಆರಾಮದಿರಿ?
ಹ್ಞೂ ಹ್ಞೂ ಪ ಆರಾಮದೆ. ಈಗ ಇಲ್ಲಿ ಏನೋ ಶಿಲ್ಪಾಗ ಹೆರಿಗೆ ನೋವು ಚಾಲು ಆಗ್ಬಿಟ್ಟಪ್ಪ, ಸಣ್ಣಗೆ ಪೇನ್ ಇದಾಗತ್ತ ಅನ್ನತ್ತಾಳ. ನಾವು ದವಾಖಾನೆ ಕರ್ಕೊಂಡ್ ಹೋಗ್ತೀವಿ. ಮತ್ತೆ ನಿಮ್ಗೆ ಹೇಳೋದಿತ್ತು, ನಾ ಹೇಳಿನಿ, ಮತ್ತೆ ಹೇಳಾರೆ ಆಗುದಿಲ್ಲಪ್ಪ, ಹೇಳಿನಿ. ಮತ್ತೆ ನೀವು ನೀನು ಬಂದ್ಬಿಡಪ್ಪ ಇಲ್ಲೇ ಬೆಳಗಾವಾಗೆ.
ಹ್ಞೂ ಹ್ಞೂ ಆಯ್ತು ಹೇಳ್ರಿ ಅತ್ತಿರ, ಬರ್ತೀನಿ ಹೇಳ್ರಿ. ಮೊದಲು ಕರ್ಕೊಂಡ್ ಹೋಗ್ರಿ, ಮಾವಾರ ಇದಾರಿಲ್ರಿ ಮನ್ಯಾಗ?
ಇಲ್ಲಪ್ಪ, ಅವ್ರಿಗೆ ಸದ್ದು ಬರ ಬರೋ ಟೈಮ್ ಐತಿ. ಬಂದ್ರ ಬಂದ್ರ ಆಯ್ತಪ್ಪ, ಇಡ್ತೀನಿ ನಾನು. ಶಿಲ್ಪ ನಡಿವಾ, ದೇವ್ರ ಪುಣ್ಯಕ್ಕ ಕಳಿಸ್ತಾನ ಪಟ್ಟನೆ ನಿಮ್ಮ ಅಪ್ಪನ ಕಳ್ಸ್ಯಾನ. ನಡಿ ಪಟ್ಟನ್ ನಡಿ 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 ಸಕಾಸ್ ನಡಿ. ರೀ ಹಿಂಗ ಅಲ್ಲಿ ತನ ಏನು ಒಬ್ಬಕ್ನ ಹಿಂಗೆ ಕರ್ಕೊಂಡು ಹೋಗುದೈತ ಆಗ್ತೈತೇನೆ? ಇಲ್ಲಿ ಯಾರ್ದಾರ ಪಟ್ಟಣ ಬಾಜು ಗಾಡಿ ಐತನಾರ ಕೇಳಿ ಒಂದಿಟ್ಟು. ಆ ಇವ್ರದ್ ಕಾರ್ ಗಾಡಿ ಇಲ್ಲ, ಯತ್ನಾಳ್ದವ್ರ ಬಾಜು ಅವ್ರದೊಂದಿಟ್ಟು ಕೇಳ್ರಿ ಪಟ್ಟನೆ, ಅದ್ರಾಗ ಕರ್ಕೊಂಡ್ ಹೋಗಾಕ್ ಬರ್ತೈತಿ.
ಆ, ಇಲ್ಲಿ ಆ ಬಾಜುಕಿನವ್ರದ್ದು ಕೇಳ್ತೀನಿ ನಿಂದ್ರ, ಕೇಳಿ ಹೋಗು ನಿಂದ್ರ. ಅಪ್ಪ ಚಂದ್ರು, ಒಂದಿಟ್ಟು ಕಾರ್ ಸಿಗ್ತೈತನಪ್ಪ ನಮ್ಮ ಮಗಳಿಗೆ ಒಂದಿಟ್ಟು ಹೆರಿಗೆ ನೋವು ಚಾಲು ಆಗ್ಯಪ್ಪ, ಒಂದ್ ಈಟ್ ನಿಮ್ಮ ಅಪ್ಪರಿಗೆ ಹೇಳ ಒಂದಿಟ್ಟೆ ಪಟ್ಟನೆ ತಗೊಂಡ್ ಹೋಗಿ ಅಲ್ಲಿ ಹೋಗುತ್ತಾನ ಅತ್ತೆಯಪ್ಪ. ಮತ್ತೆ ಅಲ್ಲಿ ಬರೋ ಮುಂದೆ ನಮ್ಗೆ ಅನುಕೂಲ ಆಕೈತಿ, ನಾವು ಹ್ಯಾಂಗ್ರ ಬರ್ತೇವಿ, ಈಗ ಅರ್ಜೆಂಟ್ ಐತಪ್ಪ. ಅಪ್ಪ ಅಪ್ಪನೇ ಬಂದ್ರ ನಿಂದ್ರ. ಏ ಯಾಕೋ ಸಿಸ್ಟರ್, ಯಾಕೆ ಏನಾಯ್ತು? ಇಲ್ಲಪ್ಪ, ಮಗಳಿಗೆ ಒಂದಿಟ್ಟು ಹೆರಿಗೆ ನೋವು ಚಾಲು ಆಗ್ಯಾವ, ಒಂದಿಟ್ಟು ಕಾರ್ ಸಿಗ್ತೈತೆ ಅಂತಂದು. ಏ ಹುಚ್ಚ, ಅದನ್ನ ಕೇಳ್ಕೊತ್ ಕೂತೇನ? ಆಕಿ ನನ್ನ ಮಗಳು ಇದ್ದಂಗೆ ಪಟ್ಟನೆ ಕರ್ಕೊಂಡ್ ನಡಿ, ಮತ್ತೆ ಎಲ್ಲಿ ಹೆಚ್ಚ ಕಮ್ಮಿ ಆಗಿತ್ತು ನಡಿ. ಬಾವಿ ಬಾ ಕುಂದ್ರ ಬಾ, ಸಕಾಸ್ ಕುಂದ್ರ ಬರ್ವಾ.
ಸಕಾಸ್ ಕುಂದಿರುವ ಶಿಲ್ಪ. ಹಾ ಹ್ಮ್ ಹ್ಮ್ ಸಕಾಸ್ ಕುಂದ್ರ. ಹ್ಮ್ ಹ್ಮ್ ಕುಂದ್ರ. ಏ ಸ್ನೇಹ, ಪ್ರತೀಕ್ಷಾ, ಮನಿ ಕಡೆ ಒಂದಿಟ್ಟು ಆ ಕಡೆ ಈ ಕಡೆ ಹೋಗ್ಬೇಡ್ರವಾ. ಒಂದಿಟ್ಟು ನಾ ಪಟ್ಟನೆ ಹೋಗಿ ಮತ್ತ ಏನಂಬುದು ಬರ್ತೀನಿ ನಾನು ಮನೆಗೆ. ಈಗ ಅನ್ಕತ್ ನಾ ಒಂದಿಟ್ಟು ಇವತ್ತು ಇಲ್ಲೇ ಇರ್ರಿ, ಇಬ್ರೇ ಇರ್ತೀವಿ, ಅವ ಸಾಗರ್ನ ಇರ್ತಾನ. ಏನು ಮನಿ ಕಡೆ ಜಾಕಿ. ಹ್ಮ್ ಹ್ಮ್ ಆಯ್ತ ಬೇ, ನಾವ್ ಇರ್ತೇವೆ, ಹೋಗ್ ಬನ್ನಿ, ಹುಷಾರ. ನಮಗೂ ಇಲ್ಲಿ ಕೈ ಕಾಲು ಆಡೋದಿಲ್ ಬೇ, ನಾವು ಬರೋ ನಾನು. ಬೇಡ ಬೇಡ, ನೀವೇನ್ ಬರೋದ್ ಬೇಡ. ಹಂಗೇನ್ರ ಆಯ್ತಂದ್ರ ಫೋನ್ ಹಚ್ತೀನಿ ಮನಿಗೆ, ಸಾಗರ್ ಕರ್ಕೊಂಡ್ ಬರ್ತಾನ ನಿಮ್ಗೆ. ಏನ್ ಈಗ ಅನ್ಕತ್ ನಮ್ಮ ಮನಿ ಕಡೆ ಜಾಕಿ, ಮನಿ ಕಡೆ ಯಾರು ಇಲ್ಲ, ಮೊದ್ಲೇ ಕಳ್ತನ ಒಂದ್ ಆಗತ್ತ ಕಳು ಒಂದು, ಇಲ್ಲೇ ಇರ್ರಿ. ಹ್ಮ್ ಹ್ಮ್ ಆಯ್ತ.
ಕೂತ್ರಿ ಅಂಕಲ್ ರೀ, ಕೂತಾರಲ್ರಿ ಎಲ್ಲರೂ.
ಹ್ಞೂಪ್ಪ, ಬಿಟ್ಬಿಡಪ್ಪ, ಆಕಿ ತ್ರಾಸ್ ಬಾ ಮಾಡ್ಕೊಳತ, ಎಲ್ಲಾರು ಕೂತಾರ, ಬಿಡು ಗಾಡಿ.